ಹ್ಞೂ ತಾಳೆ.
ಲೈಟ್ ಹಾಕು.
ಅಯ್ಯೋ.
ದೊಡ್ಡಮ್ಮ ನಾಳೆ ಕಳಿಸ್ತೀನಿ ಅಂತ ಹೇಳ್ದೆ ತಾನೆ ನಿನ್ನ?
ಹ್ಞೂ ಜಳ ಕೊಡ್ದ ಬೈ ಬೈ ಬಿಡ್ತಾನ ಜೀವ ಬಿಡ್ತಾನ.
ಹಾ ಗೈಸ್, ನಾಳೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ದೊಡ್ಡಮ್ಮನ. ನಮ್ಮ ಅಣ್ಣ ನೆನ್ನೆನೆ ಫೋನ್ ಮಾಡಿದ್ದ, ಜೋಳ ಹಾಕ್ಬೇಕು ಕಳಿಸು ಗೇಟಿಗೆ ಬರ್ತೀನಿ ಅಂತ ಅಂದ್ಬಿಟ್ಟು. ಆದ್ರೆ ನನಗೆ ದೊಡ್ಡಮ್ಮಂಗೆ ಹೇಳಿರ್ಲಿಲ್ಲ, ಒಂಟ್ ನಿಂತ್ಕೊಳ್ಳುತ್ತೆ ನೋಡೋದ ಫೋನ್ ಮಾಡಿದ್ರೆ ಮಾ ನೆನ್ನೆ
ನಿನ್ನೆಲ್ಲ ಹೇಳಿದ್ನಾ ನಾನು ನೋಡೀನಿ ಅಂತ ಕೆಲಸ ಮಾಡಿದ್ದೆ.
ಫೋನ್ ಮಾಡಿದ್ರೆ ಫೋನ್ ಮಾಡೋರೆ ಅಂತ ಹೇಳಿದ್ರೆ ಒಂಟ್ ನಿಂತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ನಾನು ಹೇಳಿರ್ಲಿಲ್ಲ. ಇವಾಗ ಬೆಳ ಬೆಳಗ್ಗೆಲೆ ಫೋನ್ ಮಾಡೋನೆ, ನಾಳೆ ಕಳ್ಸೋಣ ಅಂತ ಅನ್ಕೊಂಡಿದ್ದೆ. ಬಟ್ ಇವತ್ತು ಸಡನ್ನಾಗಿ ತಿಂಡಿನೂ ತಿನ್ನಕ್ಕೆ ಬಿಡ್ತಾ ಇಲ್ಲ. ಬೆಳಗ್ಗೆಲೆ ಅಲ್ವಾ ಜೋಳ ಹಾಕೋದು.
ಹ್ಞೂ ಎಲ್ಲ ದನಗಳು ಇಟ್ಕೊಂಡು
ಫೋನ್ ಮಾಡ್ತಾ ಬೇಜಾರಾಯ್ತೈತೆ ಕಳ್ಸಕ್ಕೆ ದೊಡ್ಡಮ್ಮನ.
ಬಚ್ಚಿತಾರೆ.
ಇದೇನು ಮಾಡಲಿ, ಅದು ಶೂಟು ಮದುವೆ ಇದು ಒಂದು ಫೋಟೋ ಶೂಟ್ ಮಾಡ್ಸೋಣ ಅಂತ ಇದ್ನಲ್ಲ, ಈ ಥರ ಗೈಸ್ ಹೆಂಗ್ ಗೊತ್ತಾ, ಈ ಥರ ಉಗ್ರು ನೋಡಿ ನಂದು ಯಾವ ಅವತಾರ ಆಗೋಗೈತೆ ಉಗ್ರೆಲ್ಲ.
ಥೂ ಏನು ಏ ಹೋಗಪ್ಪ ಸುಮ್ಮನೆ ಏನು.
ಈ ಥರ ಉಗ್ರು ಎಲ್ಲ ಹೆಂಗ್ ಗೊತ್ತಾ ಮಾಡೋದು, ದೊಡ್ಡಮ್ಮಂಗೆ ಹೇಳ್ದೆ ನೆನ್ನೆ ನಾನು. ಈ ಉಗ್ರೆಲ್ಲ ಹಾಕ್ಸ್ಬೇಕು ಅಂತಂದ್ರೆ ಹೆಂಗ್ ಗೊತ್ತಾ ದೊಡ್ಡಮ್ಮ, ಇದೆಲ್ಲ ನಮ್ದು ಉಗ್ರನ್ನ ಕಿತ್ಬಿಡ್ತಾರೆ ಇಕ್ಲ ಹಾಕೊಂಡು.
ಹ್ಞೂ ಅಯ್ಯೋ ಕೇಳಿಸ್ಕೊಂಡು
ಅದಕ್ಕೆ ನಿಂದುವೆ ಇವತ್ತು ಬರ್ತಾರೆ ಅಂತ, ಅದಕ್ಕೆ ಇವತ್ತು ನಾಳೆ ಹೋಗಿವಂತೆ ಅಂತ ಅಂದಿದ್ದು. ಇಕ್ಲ ಹಾಕೊಂಡು ಉಗ್ರೆಲ್ಲ ಕಿತ್ಬಿಟ್ಟು.
ಹ್ಞೂ ಭಾರಿ ಅಕ್ಕ ನೀನು.
ಏಯ್ ನಿನ್ಗೊಂದು ಶೂಟ್ ಐತೆ ಬಾಯ್ಲಿ.
ತುಮಕೂರು ಸಂಜೆ ಭಜನೆ ಕೊಡೋ ತಲೆ ಕೆಟ್ಟನಾಗೆ
ಏನ್ ಗೊತ್ತಾ ಬಾಯ್ಲಿ ಬರ್ಲಿಲ್ಲ ಬಾರಲ್ಲಿ.
ಏನೇ
ಇವು ಏನ್ ಗೊತ್ತಾ ಶೂಟ್ ಐತಿ ಇವತ್ತೊಂದು ನಿಂದ ಈ ಉಗ್ರೆಲ್ಲನೂ ಇಕ್ಲ ಹಾಕೊಂಡು ಕೀಳ್ತಾರೆ ಕಿತ್ಬಿಟ್ಟು.
ಹ್ಞೂ ಏ ಹ್ಞೂ ನನ್ಗೆ ಯಾಕೆ ಹೋಗೋಣ ನಾವೆಲ್ಲ ಎಲ್ಲ.
ಇವತ್ ಆಮೇಲೆ ನಾನು ಅಲ್ಲಿಗೆ ಕರ್ಕೊಬತ್ತೀನಿ ಜಕೆನಲ್ಲಿಗೆ ಜೋಳ ಪಳ ಎಲ್ಲ ಹಾಕೊಂಡು.
ಥೂ ಯಾಕಂಗೆ ಆಡ್ತಾಳೆ ಇವಳು, ಯವ್ವೇ ಬೇಡ ಕಣೋ ನಮ್ಗೆ ಹಿಂಸೆ ಎಲ್ಲ.
ನಾಳಿಕೆ ದೊಡ್ಡಮ್ಮಗೆ ನಂದೊಂದು ರೇಷ್ಮೆ ಸೀರೆ ಕೊಟ್ಬಿಟ್ಟು ಈ ಥರ ಕೂದಲೆಲ್ಲನೂ ಜಡೆ ಹಾಕ್ಬಿಟ್ಟು ಮೇಕಪ್ ಎಲ್ಲ ಮಾಡಿಸಿ ಈ ನೈಲ್ ಆರ್ಟ್ ಎಲ್ಲ ಮಾಡಿಸ್ತೀನಿ.
ಅಯ್ಯೋ ಹ್ಞೂ ಹ್ಞೂ ಹ್ಞೂ
ಗೈಸ್ ಹೆಂಗ್ ಗೊತ್ತಾ, ನಿಮ್ಗೂ ಗೊತ್ತಿರ್ಬೋದು ಹೆಂಗ್ ಮಾಡೋದು ಹೇಳಿದೆಲ್ಲ. ಈ ಉಗ್ರೆಲ್ಲ ಕಿತ್ಬಿಟ್ಟು ಈ ಥರ ಎಲ್ಲ ಉಗ್ರ ಹಾಕೋದು.
ಹ್ಞೂ ಹ್ಞೂ ಅಯ್ಯೋ ನಡಿಯವ ಎಂತ ಹೋಗಿ ಕರೆಸ್ತಿ.
ಅಲ್ಲಿಗೆ ಕರ್ಕೊಬತ್ತೀನಿ ನಡಿಯತ್ತಿಗೆ
ಹ್ಞೂ ನಡೀತೇನೆ ಸರಿ. ಅಲ್ಲಿ ಅಂತ ಒಂಚೂರು ಅಲ್ಲಿ ತಾಳ ಬುಡ ಸಂಜು ಒಯ್ತೀನಿ ಓದ್ತೀನಿ ತಾಗ ಬ.
ಬಾ, ಕಾಫಿ ಇಟ್ಕೊಡ್ತೀನಿ, ಹಂಗೆ ಹೋಗ್ಬಿಡ. ಗೈಸ್ ದೊಡ್ಡಮ್ಮನ ಕಳ್ಸಕ್ ಬೇಜಾರಾಯ್ತೈತೆ, ನೆಮ್ಮದಿಯಿಂದ ಕಳಿಸ್ಬೇಕು. ಬಟ್ ಈ ಥರ ಸಡನ್ ಆಗಿ ಇಷ್ಟು ದಿನ ಇಟ್ಕೊಂಡು ಸಡನ್ ಆಗಿ ಕಳ್ಸೋದು ನನ್ಗೆ ಇಷ್ಟ ಆಗಲ್ಲ. ಬಟ್ ಏನ್ ಮಾಡೋದು, ದೊಡ್ಡಮ್ಮನ ಎಷ್ಟು ಹಿಂಸೆ ಮಾಡಿ ಉಳಿಸ್ಕೊಂಡಿದ್ದೀನಿ ಗೊತ್ತಾ. ದೊಡ್ಡಮ್ಮ ಹೋಯ್ತೀನಿ ಹೋಯ್ತೀನಿ ಅಂತ ಅಂತಾನೆ ಇತ್ತು ಅವತ್ತಿಂದ. ಶನಿವಾರ ಹಬ್ಬ ಮುಗೀತು, ಸೋಮವಾರ ಭಾನುವಾರ ಭಾನುವಾರ ಹಬ್ಬ ಮುಗೀತು, ಸೋಮವಾರ ದಿನ ಸ್ಟಾರ್ಟ್ ಮಾಡ್ತೀವಿ ದೊಡ್ಡಮ್ಮ. ದೊಡ್ಡಮ್ಮ ಬಂದಿದ್ದು ಶನಿವಾರ, ಶನಿವಾರ ಹಬ್ಬ ಎಲ್ಲ ಮುಗಿಸ್ಕೊಂಡು ಭಾನುವಾರನ ಮುಗಿಸ್ಕೊಂಡು ಸೋಮವಾರನೇ ಸ್ಟಾರ್ಟ್ ಮಾಡ್ಕೊಂಡು ಹೋಯ್ತೀನಿ ಅಂತ ಅಂದ್ಬಿಟ್ಟು, ಮಟನ್ ಬಿಟ್ಬಿಟ್ಟು ಹೋಯ್ತೀಯ ನೀನು ಹೋಗಂಗಿಲ್ಲ ಅಂತ ಅಂದ್ಬಿಟ್ಟು, ಬರ್ತೀನಿ ಮಂಗಳವಾರ ನಾಳೆ ಬರ್ತೀನಿ ಮಂಗಳವಾರ ಬರ್ತೀನಿ ಬರ್ತೀನಿ ಅಂತ. ನಾನಿಲ್ಲ ನೀನು ಇರಲೇಬೇಕು ಅಂತ ಅಂದ್ಬಿಟ್ಟು ಹಿಂಸೆ ಮಾಡಿ ಉಳಿಸ್ಕೊಂಡೆ. ಮತ್ತೆ ಕರ್ಕೊಂಡೋಗ್ಬಿಟ್ಟು ಅವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಕರ್ಕೊಬಂದೆ. ನಾಳೆ ನೆಮ್ಮದಿಯಾಗಿ ಕಳ್ಸೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಅಣ್ಣ ಫೋನ್ ಮಾಡೋನೆ, ಕಳಿಸು ಜೋಳ ಹಾಕ್ಬೇಕು ಅಂತ. ಬಟ್ ಸಡನ್ನಾಗಿ ಕಳಿಸ್ತಿರೋದು ಬೇಜಾರೈತಿ ದೊಡ್ಡಮ್ಮ.
ತಿಂಡಿನೇ ತಿನ್ನಕ್ ಬಿಡ್ತಾ ಇಲ್ಲ, ಕರ್ಕಬ ಗೇಟಿ ಕರ್ಕಬ ಗೇಟಿ ಕರ್ಕಬ ಅಂತ. ಅದಕ್ಕೆ ಸ್ವಲ್ಪ ಕಾಫಿ ಏನಾದರೂ ಇಟ್ಕೊಡ್ತೀನಿ. ಈ ಉಗ್ರೆಲ್ಲ ಕಿತ್ತೋಗಿದ್ಕೆ ನಾನು ಏನಂತೂ ಇದು ಹೆಂಗೆ ಆಗ್ತದು, ಇದೆಲ್ಲ ಹೆಂಗೆ ಆಗ್ತಾರೆ ಅಂತೆಲ್ಲ ಕೇಳ್ತಾ, ಅದಕ್ಕೆ ನಾನಂತಂದೆ ನಮ್ಮದು ರಿಯಲ್ ಉಗ್ರೆಲ್ಲ ಕಿತ್ಬಿಟ್ಟು ಇಕ್ಲು ಹಾಕೊಂಡು ಕೀಳ್ತಾರೆ, ಅದಾದಮೇಲೆ ಅವರು ಇದನ್ನೆಲ್ಲ ಉಗ್ರೆಲ್ಲ ಅಂಟಿಸೋದು ಅಂತ ಅಂದೆ. ಸೊ ಅದಕ್ಕೆ ನೋವಾಗಲ್ವಾ ನಿನಗೆ ಅಂತಂತೂ ಸಿಕ್ಕಾಪಟ್ಟೆ ನೋವಾಗುತ್ತೆ, ಜೀವ ಹೋದಂಗಾಗುತ್ತೆ ಅಂತೆಲ್ಲ ಅಂದೆ ಸುಮ್ಮನೆ ತಮಾಷೆಗೆ. ಅದಕ್ಕೆ ಸುಮ್ಮನೆ ನನಗೆ ಆಮೇಲೆ ನಾನೇ ಅಂತಂದೆ, ನಿನಗೂ ಈ ಥರ ಒಂದು ಶೂಟು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಈ ಉಗ್ರೆಲ್ಲ ಹಾಕಿಸ್ಬಿಟ್ಟು ನಿನಗೂ ಹಾಕಿಸಿಂಬ ಅಂತ ಅಂದಿದ್ದಕ್ಕೆ ನಿನ್ನೆಯಿಂದ ಹಂಗೆಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ಅವೇ ತಾಯಿ ನಮ್ಮವ್ವ ಅದನ್ನ ಸವಾಸ ಸವಾಸಲ್ಲ ನಾನು ಹೋಯ್ತೀನಿ, ಅದೆಲ್ಲ ಬೇಡ ಬೇಡ ಅಂತಂದ್ಬಿಟ್ಟು ಸೀರಿಯಸ್ ಮಾಡ್ಕೊಟ್ರು. ದೊಡ್ಡಮ್ಮ ಅಲ್ಲಿಗೆ ಕರ್ಕೊಬರೋಣ ಅಲ್ಲಿಗೆ ಈ ಇವ್ರನ್ನ
ಎಲ್ಲಿಗೆ ಎಲ್ಲಿ ಯಾರನ್ನ ತೋ ಏಳು ಕಕ್ಕ ಯುದ್ಧ ಥರ ಕಂಡ್ಬಿಡತ್ತಿಗೆ
ಸಿಕ್ಬಿಡ್ಸ ಹಿಂದ್ಗಡೆ.
ಇದ್ದಿರ್ತದೆ ಹೇಳಿ ನೀವು ಸಿಕ್ಕು ಬೇಡ, ಸ್ನಾನ ಮಾಡ್ತೀನಿ ಹೆಂಗಾರು.
ಬೇಜಾರಾಯ್ತಲ್ಲ ಹೋಗೋಕ್ಕೆ ನಿನಗೆಲ್ಲಿ ಬೇಜಾರಾಯ್ತಪ್ಪ ನಿನಗೆ?
ಹ್ಞೂ ನೀನು ಮಾಡೋದು. ಹ್ಞೂ ಬೈ ಬೈತಾನೆ.
ತುದ್ಗಾಲ್ ತುದ್ಗಾರಲ್ಲಿ ನಿಂತಿರ್ತೀಯ.
ಹ್ಞೂ
ಯಾವತ್ತು ಮೇಕಪ್ ಯಾವತ್ತು ಮಾಡಿಸ್ಕೊತೀಯ?
ಥೋ ನನಗೆ ಬೇಡ ಹೋಗು, ನನಗೆ ಎಂತ ಮೇಕಪ್ ಮಾಡಿಸ್ತಿ.
ಏನಾಗಲ್ಲ ಮಾಡಿಸ್ಕೊ, ಒಂದು ಸ್ವಲ್ಪ ಹೊತ್ತು ನೋವಾಗುತ್ತೆ ಉಗುರು, ಆಮೇಲೆ ಸರಿಯಾಗುತ್ತೆ, ಏನಾಗಲ್ಲ.
ಹ್ಞೂ ಬೇಡ ಕಣೋ, ಬೇಡ ಬೇಡ.
ಜಡ ಎಲ್ಲ ಹಾಕಿಸಿ ಮೇಕಪ್ ಮಾಡಿಸಿ ಲಿಪ್ಸ್ಟಿಕ್ ಹಾಕಿಸಿ.
ಏ ಸುಮ್ಕೊ ಹೋಗ ಸಜ್ಜು, ನೀನು ಹತ್ತು ಜಡ ಆಗ್ತಿದ್ದಾಗ ನನ್ನ
ಆಮೇಲೆ ದೊಡ್ಡಪ್ಪ ಇಲ್ವಲ್ಲ, ಅದಕ್ಕೆ ರೆಡಿಮೇಡ್ ಯಾರನ್ನಾದ್ರೂ ಫೋಟೋ ಶೂಟ್ಗೆ.
ಓ ಎಳ್ಕೊಬ ಇಲ್ಲ ಹತ್ರಕ್ಕೆ ಹೊಡ್ಕೊಳ್ಸ್ತಾರೆ ಮಕ್ ಮಕ್ಕಳಿಗೆ
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅನ್ನೋದಪ್ಪ ನಿಂತ್ಕೊಂಡು ಸತ್ಯ ಐತೆ ನನಗೆ.
ಏನಿನ್ ದೊಡ್ಡ ಡಾನಾ, ನಮ್ಮ ದೊಡ್ಡಪ್ಪ ಇಲ್ವಲ್ಲ ಜೊತೆಗೆ ಫೋಟೋ ಶೂಟ್ ಮಾಡ್ಸಕ್ಕೆ, ಫೋಟೋ ಶೂಟ್ ಮಾಡ್ಸಕ್ಕೆ ಅಂತ ತಗೋ ಕುಡಿ ಬಾ ಕಾಫಿ.
ಹ್ಞೂ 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 ಅವಳು ಅಲ್ಲ
ಇವತ್ತಾಯಿ ನಿಧಾನ ಕಿಟ್ಕಳೆ ಸುಡಾಕುವೇನೆ. ತಡಿ ಫೋನ್ ಮಾಡ್ತೀನಿ ಅವ್ರಿಗೊಂಚೂರು. ಹಲೋ,
ಏಳ್ಗೊಂಥರ ಹಿಂಸೆ ಆಗೈತವ ನಮಗೆ.
ಹಾಂ ನಾನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಲೋ, ಹಾಂ ಇದು ಫೋಟೋ ಶೂಟ್ಗೆ ಇವಾಗ ಇಲ್ಲಿಗೆ ಬರಬೇಡಿ, ನಮ್ಮೂರಿಗೆ, ಅಲ್ಲಿ ಜಕ್ಕೆನಹಳ್ಳಿಗೆ ಬನ್ನಿ, ದೊಡ್ಡಮ್ಮ ಅಲ್ಲಿ ಹೋಗ್ತವ್ರೆ. ಇಕ್ಲೆಲ್ಲ ತಗೊಬನ್ನಿ.
ಥೋ ಹೋಗ ನೀನ, ಅದೇನು ಬಾಕ್ ಮಾಡು. ಉಳ್ಗೊಂಥರ ಅವಳಿಗೆ ಎಂತ ಇಕ್ಳು ಮತ್ತೆ ನಾನು ಬಿರ್ರು.
ಅವ್ರದ್ದು ಒಂದು ಸ್ವಲ್ಪ ವಯಸ್ಸಾಗೈತಲ್ಲ, ಗಟ್ಟಿ ಇರುತ್ತೆ ಉಗ್ರೆಲ್ಲ, ಕೀಳಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿರೋದು ಇಕ್ಲ ತಗೊಬನ್ನಿ. ಹಾಂ ಸರಿ ಆಯಿತು.
ತಗೊಬಂದು ಬೇಕಾದ್ರೆ
ಅದೇ ಅವ್ರ ಜೋಡಿಗೆ ಯಾರಾದರೂ ಮುತ್ಕೂರು, ಅದೇ ಒಂದು ವಿಡಿಯೋಸ್ಕಲ್ವಾ ಫೋಟೋಸ್ಕಲ್ವಾ ಯಾರಾದರೂ ಇದ್ದರೆ. ಹಾಂ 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 ಸರಿ ಆಯಿತು.
ಥೋ ಕಿತ್ತಾಕ್ತ ಕಡೆಗೆ
ಏ ದೊಡ್ಡಮ್ಮ, ಯಾ ಇದು ಯಾರೇ ಸ್ವಲ್ಪ ವಯಸ್ಸಾಗಿರೋರು ಫೋಟೋಶೂಟಿಗೆ ಚೆನ್ನಾಗಿರುತ್ತೆ.
ಮಾಡ್ಸ್ಕೊ ನೀನೇ, ನನಗೆ ಯಾವ ವಯಸ್ಸು ಬೇಡ ಏನು ಬೇಡ, ನಾ ಯಾಕೆ ಫೋಟೋ ಇದು ಬೇಡ ಏನು ಬೇಡ. ಹ್ಞೂ ಈಗ ಬರೋಣ ಅಂತಿದ್ದೆ ನಾನು, ಯಾವನ್ ಬಂದ್ಬಿಟ್ಟ ನನ್ಬಿಟ್ಟ ಮಾಡಕ್ಕೆ ಬರಲ್ಲ ಅವಳು.
ಏನ
ಶೂಟಿಂಗ್ ಮಾಡೋಕ್ಕೆ ಅಂತ ನಮ್ಮ ಆಸೆಗಳ ಅಂತ ಗೊತ್ತಲ್ಲ ಅವಳು.
ಎಂಥದ್ದೇ
ಎಂಥ ಶೂಟಿಂಗ್ ಬೇಡ ಕಣ ನನಗೆ. ನಾ
ಹ್ಞೂ ಸರಿ, ಅವ್ರು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬಿಡಿ, ಬನ್ನಿ ಮ್ಯಾಮ್ ನೀವು.
ನಾ ಬಂದ್ರೆ ತಾನೆ ನೀನು ಮಾಡ್ತೀಯ?
ಇಲ್ಲ ಬಿಡಿ, ಅವ್ರು ಸುಮ್ಮನೆ ಹಂಗೆ ಆಡ್ತಾರೆ.
ಹ್ಞೂ
ಅವ್ರು ಜೋಳ ಹಾಕ್ಬಿಟ್ಟೆಲ್ಲ ಒಂದು ಎರಡು ಗಂಟೆಗೆ ಮುಗೀತದ
ಹ್ಞೂ ನಾ ಬರ್ಸ್ಲ ಕಣವ ಇನ್ನ.
ಬೇಗ. ಹಾಂ ಸರಿ ಬನ್ನಿ. ಹಾಂ ಸರಿ ಆಯಿತು, ಬರ್ತಾರಂದು ಬಿಡತ್ತಿಗೆ ಹೆಂಗೆ.
ಬಂದ್ರೆ ನೀನು ಮಾಡಿಸ್ಕೊ, ನಿಮ್ಮಮ್ಮನ ಮಾಡು.
ನಮ್ಮಮ್ಮ ಬೇಡ ತಗ, ನೀನು ಚಂದ, ನೀನು ಫೇಮಸ್ ಆಗಿದ್ದೀ ಸಿಕ್ಕಾಬಿಟ್ಟೆ.
ನಾನು ಬೇಡ ಕಣವ, ಬೇಡ ಬೇಡ ಬೇಡ, ನಾನು ಮಾಡಿಸ್ಕೊಳಲ್ಲ ಎಲ್ಲನೂ.
ಗೈಸ್ ನೋಡಿ, ನಮ್ಮ ದೊಡ್ಡಮ್ಮ ಹೊಂಟ್ಬಿಟ್ಟು ಆಚೆ ಕಡೆ ಹೋಗಿ ನಿಂತ್ಕೊಂಡೈತೆ. ಬಾ ಬಿಡ್ತೀನಿ ಅಂತಂದ್ರೂ ಕೇಳ್ತಾ ಇಲ್ಲ. ನಮ್ಮ ಮನೆಯವ್ರು ಹಾಲು ಕರಿಯಕ್ಕೆ ನಾನು ಬೈಕ್ ತೊಗೊಂಡೋಗೋರೆ, ಇನ್ನೇನು ತಗೊಬತ್ತಾರೆ ತಡಿ ಅಂತಂದ್ರು ನಾನು ನಡ್ಕೊಂಡು ಹೋಯ್ತೀನಿ ನಡ್ಕೊಂಡು ಹೋಯ್ತೀನಿ ಅಂತ ಏನು ಒಳ್ಳೆ ಓಡ್ತಾ ಕೂತೈತಿ. ನಿಮ್ಮ ಮನುಷ್ಯ ಅಲ್ವಾ ನೀನು? ಇರು, ಫೋನ್ ಮಾಡಿರ್ಲಿಲ್ವಾ ಇವಾಗ?
ಹ್ಞೂ ಒಂದ್ಸಲ್ವ ಬೈಟ್ ಅನ್ಕೊಳ್ತಾಯಿ ನಿಂಗೆ ಗೊತ್ತಿಲ್ಲ.
ನಮ್ಮ ಮನೆಯವ್ರು ಕುಟ್ಟು ಹೋಗ್ಬೇಡ, ನಾನೇ ಬಿಟ್ಟು ಬರ್ತೀನಿ ಕುತ್ಕೋ.
ನಾನು ನೀನು ಕೊಟ್ಟು ಬರ್ತೀನಿ, ಯಾರು ಕೊಟ್ಟು ಬರ್ಕೊಳ್ಳಿ.
ಇಲ್ಲ ನಮ್ಮ ಮನೆಯವ್ರು ಬಿಟ್ಕೊಡ್ತಾರ ಹೋಗಿ ಗೇಟಿಗೆ.
ಬೇಡ ಕಣ, ದಮ್ಮ ನಾನು ಒಯ್ಬಿಡ್ತೀನಿ ಕಣ ಹೆಂಗಾರ ಈಗ.
ಏ ನಮ್ಮ ಮನೆಯವ್ರು ಬಿಟ್ಕೊಡ್ತಾರೆ
ಸರಿ, ನಾನು ಯಾವತ್ತೂ ಒಯ್ಗಿಲ್ಲ ಸುಮ್ ಬರೋ, ನಾನು ಹೋಗ್ಕೊಂಡು. ಹ್ಞೂ
ನೋಡು, ಅಜ್ಜಿ ಹೋಯ್ತೈತೆ.
ಬೇಡ ಬುದ್ಧಿ. ಮತ್ತೆ ಇದು ಅದೇನೋ ಅದೇನೋ ಆ ಕಲ್ಗ ಚಳಿ ತೆಗೆದ್ಬಿಟ್ಟು ಹೋಗಿತ್ತು.
ಚಿನ್ನಪ್ಪ ಮುಗಿಬಾರ್ದು ಕಣಪ್ಪ. ಬಂದ್ರು ಬಂದ್ರು. ಅಯ್ಯೋ ಕಲ್ಗ ಜಳಿಕ್ ಹೋಗಿದ್ದಿದ್ಯಾ?
ಹ್ಞೂ
ಬಂದ್ರಲ್ಲ. ಬರವಾ ತಾಯಿ ಬಾ.
ಜೋಳ ಹಾಕತ್ತ.
ಈ ಕಡೆ ಈ ಕಡೆ ಬಾ. ತಿಂಡಿ ತಿನ್ಲಿಲ್ಲ, ಚಪ್ಪಲಿ ಹಾಕಿ ಹೋಗ, ಹಂಗೆ ಬರ್ತಿದ್ಯಲ್ಲ ಮರ್ತು.
ಸರ್ ಹಂಗಮ್ಮೆ ಮಡಿಕೊ ಕಣ ಕಪ್ಪೆ ಹಾಕೈತಿ ಎಲ್ಲ
ಹ್ಞೂ ಏನ್ ಮಾಡಕ್ಕೆ? ಹ್ಞೂ ಮಮ್ಮಿ ನಾನು ಪಲ್ಯ ಹೇಳು.
ಮಮ್ಮಿ ನಾನು.
ಓ ಡೌರಾಜ ಕೂತ್ಕೊಳ ಬಂದು
ಹಿಡ್ಕತ್ತ ತಾತ. ಹೋಗ್ ಜಪಾನಿ ಹೋಗೋಣ ಸಾಮಾನು
ಬತ್ತೀಯಾ? ಹುಷಾರಲ್ಲಿ ತಡಿ, ಕಾರ್ ಬತ್ತೈತಿ. ಏನೇ ಅಂದಿಲ್ಲ ನಡಮ್ಮ.
ಹೋಗೋಣ.
ಬುಧವಾರ
ಹ್ಞೂ ಬತ್ತೀಯಾ?
ಕಾರ್ ಬತ್ತೈತಿ ಕಣೆ. ಬರ ನಿನ್ ಕೂಕ್ರ ಸಾ.
ಸರಿ ಸರ್
ಯಾಕಗ್ಯಾ
ಬತ್ತೀಯಾ?
ಅಳ್ಬೇಡ ಅಳ್ಬೇಡ ದೊಡಮ್ಮ, ಅಳ್ಬೇಡ, ಸುಮ್ನಿರ, ಅಳ್ಬೇಡ. ಯಾಕೆ ಅಳ್ತಿದ್ಯಾ?
ನಾನೆಲ್ಲ ಊರಿಗೆ ಕರ್ಕೊ ಹೋಗ್ತಿದ್ಯಾ ಅನ್ಕೊಂಡೆ.
ಈ ಕಡೆಗೆ ಬಾ ಸೈಡಿಗೆ.
ಟೈಮ್ ಆಯ್ತು.
ಅಲ್ಲ ಬುಟ್ಟಿದಳೆ ಹಾಯ್ ಅಂತ ಮಾಡ್ಕೊಂಡು ಹೋಯ್ತಾ ಅವಳೆ.
ಏನ್ ಮಾಡ್ತೈತೆ?
ನಾನು ಇಲ್ಲಿ ಪುಳಿಯೋಗರೆ ಪ್ಯಾಕೆಟ್ ತಗತಿರ್ತೀನಿ ಬಾ, ಬತ್ತಾಳೆ ಅಂತ.
ಮಾಡೋದಲ್ವ ಎಲ್ಲರಿಗೂ.
ಬಾ.
ನಾನು ಆಲ್ರೆಡಿ ಮಾಡ್ಕೊಂತ ಆಡೋಯ್ತಿದ್ದೀನಿ ಹೋಗಿ ರೊಟ್ಟಿ ವಿಡಿಯೋ.
ಏನ್ ತಿಂಡಿ ಮಾಡ್ತಿದ್ಯಾ? ಹುಷಾರು ಕಣೆ, ಆಯ್ತಡಿ. ದೊಡ್ಡಮ್ಮ ಅಳ್ತೈತೆ ಗೈಸ್, ನೆಮ್ಮದಿಯಾಗಿ ಕಳಿಸ್ತಿಲ್ವಲ್ಲ ಒಂದ್ ವಾರದಿಂದ ಇಟ್ಕೊಂಡು, ಅದೇ ಬೇಜಾರು ನನ್ಗೆ. ಗಾಡಿನೂ ಆಫ್ ಮಾಡ್ಲಿಲ್ಲ, ಹಂಗೆ ಬಿಟ್ಬಿಡ್ತೀನಿ. ದೊಡ್ಡಮ್ಮ ಹೋಗ್ಬೇಕಾದ್ರೆ ತುಂಬ ಬೇಜಾರಾಯಿತು, ಇಷ್ಟು ದಿನ ಇಟ್ಕೊಂಡು ನೆಮ್ಮದಿಯಾಗಿ ಕಳ್ಸೋಕ್ಕಾಗಲಿಲ್ವಲ್ಲ ಅಂತ ಅಂದ್ಬಿಟ್ಟು. ಸೊ ಓಕೆ, ಇದು ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.